ಬೆಂಗಳೂರಿನ ಜಯನಗರದ ಮೂರನೇ ಬ್ಲಾಕಿನಲ್ಲಿ ಬಡವರಿಗೆ ಹಾಗೂ ಕೆಳಸ್ತರದ ಸಮುದಾಯದ ಜನರಿಗೆ ಗುಣಮಟ್ಟದ ಹಾಗೂ ಅತ್ಯಂತ ತಂತ್ರಜ್ಞಾನಯುಕ್ತ ಹಾಗೂ ಆಧುನಿಕ ಚಿಕಿತ್ಸೆ ಕೊಡುವ ಹಾಗೂ ನೀಡುವ ಸಲುವಾಗಿ ಸಾರಾದೇವ್ ಕಣ್ಣಿನ ಆಸ್ಪತ್ರೆಯನ್ನು ಲೋಕಾರ್ಪಣೆ ಮಾಡಲಾಗಿದೆ ಎಂದು ರಾಮಕೃಷ್ಣ ವಿದ್ಯಾರ್ಥಿ ಮಂದಿರದ ವಾರ್ಡನ್ನ ತಡಯುಕ್ತಾನಂದ ಮಹಾರಾಜ್ ಅವರು ತಿಳಿಸಿದರು. ನೂತನ ಆಸ್ಪತ್ರೆ ಉದ್ಘಾಟಿಸಿ ಮಾತನಾಡಿದ ಅವರು, ವೈದ್ಯರಿಗೆ ರೋಗಿಯ ಕಾಯಿಲೆ ವಾಸಿ ಮಾಡುವ ಗುಣ ಇರಬೇಕು. ಅದನ್ನು ಸಾರಾದೇವ್ ಕಣ್ಣಿನ ಆಸ್ಪತ್ರೆ ಮಾಡುತ್ತದೆ ಎಂದು ನಂಬಿದ್ದೇನೆ. ಇವರ ಸೇವೆ ತೀರಾ ಕೆಳ ಸಮುದಾಯದ ಜನರಿಗೆ ತಲುಪಿದಾಗ ಮಾತ್ರ ಇವರ ಸೇವೆ ಸಾರ್ಥಕವಾಗುತ್ತದೆ ಎಂದು ಇದೇ ವೇಳೆ ತಿಳಿಸಿದರು.
ನಮ್ಮ ಈ ಬೆಂಗಳೂರಿನ ದಕ್ಷಿಣ ಭಾಗದಲ್ಲಿ ಹಲವು ಮಠಗಳಿವೆ, ಹಲವು ವಿದ್ಯಾಸಂಸ್ಥೆಗಳಿವೆ, ಕೆಲವಾರು ಸೇವಾ ಕ್ಷೇತ್ರಗಳಿವೆ, ಅದರಲ್ಲೂ ವೈದ್ಯಕೀಯ ಸೇವಾ ಕ್ಷೇತ್ರಕ್ಕೆ ಈ ಒಂದು ಸರ್ದೇವ್ ಈ ನೇತ್ರಾಲಯ ಅಥವಾ ನೇತ್ರ ಸೇವಾ ಚಿಕಿತ್ಸಾ ಕೇಂದ್ರ ಇದೆಯಲ್ಲ, ಇದು ಎಲ್ಲರಿಗೂ, ಇತರ ಸೇವಾ ಸಂಸ್ಥೆಗಳಿಗೆ, ಇತರ ಸಂಸ್ಥೆಗಳಿಗೆ, ಇತರ ಶ್ರೇಷ್ಠ ವ್ಯಕ್ತಿಗಳಿಗೆ ಒಂದು ಮಾದರಿಯಾಗಿ ಬೆಳೀಲಿ ಅಂತ ನಾನು ಶ್ರೀರಾಮಕೃಷ್ಣರು, ಶ್ರೀಮಾತೆ ಶಾರದಾದೇವಿಯವರು ಹಾಗೂ ಸ್ವಾಮಿ ವಿವೇಕಾನಂದರನ್ನ ವಿಶೇಷವಾಗಿ ಪ್ರಾರ್ಥಿಸಿಕೊಂಡು ಈ ಸಂಸ್ಥೆಯ ಮೇಲೆ ಆ ದಿವ್ಯತ್ರಯರ ಕೃಪಾಶೀರ್ವಾದ ಇರಲಿ ಅಂತ ನಾನು ಪ್ರಾರ್ಥನೆಯನ್ನ ಈ ಸಂದರ್ಭದಲ್ಲಿ ಸಲ್ಲಿಸುವುದಕ್ಕೆ ಇಷ್ಟಪಡ್ತೇನೆ. ಕರ್ಮಯೋಗ, ಅದರಲ್ಲೂ ಸೇವಾ ಯೋಗ. ಕೃಷ್ಣ, ನಾನು ಇವತ್ತು ಈ ಕಾರ್ಯಕ್ರಮದಲ್ಲಿ ಭಾಗವಹಿಸ್ತಾ ಇರುವಂಥದ್ದು ಸ್ವಾಮಿ ತದ್ಯುಕ್ತಾನಂದಾಗಿ ಅಲ್ಲ, ರಾಮಕೃಷ್ಣ ಮಠದ ಒಬ್ಬ ಶ್ರೇಷ್ಠ ಸನ್ಯಾಸಿ ಆಗಿರಬೇಕಾಗಿ ನಾನು ಇಲ್ಲಿ ಈ ಕಾರ್ಯಕ್ರಮವನ್ನು ಭಾಗವಹಿಸ್ತಾ ಇದ್ದೇನೆ.
ಇನ್ನು ಆಸ್ಪತ್ರೆಯ ಸಂಸ್ಥಾಪಕರಾದ ಪಿ.ಡಿ. ಶೈಲೇಂದ್ರ ದಂಪತಿಗೆ ಅವರ ಪುತ್ರರಿಂದಲೇ ಸನ್ಮಾನ ಮಾಡಿರುವುದನ್ನು ನೋಡಬಹುದಾಗಿದೆ. ಅವರ ಕಾಣಿಕೆಯನ್ನು ನೀಡಿ, ತಂದೆಯ ಕಾಣಿಕೆಯನ್ನು ನೀಡಿ ಗೌರವಿಸಿದರು. ಸಾರಾದೇವ್ ಕಣ್ಣಿನ ಆಸ್ಪತ್ರೆ ಸಾಕಷ್ಟು ಸಮಾಜಮುಖಿ ಕೆಲಸಗಳನ್ನು ಮಾಡುತ್ತಿದ್ದು, ಹಾಗೆ ಮುಂದಿನ ದಿನಗಳಲ್ಲೂ ಸಹ ಸಮಾಜದ ಕೆಳವರ್ಗದವರನ್ನು ಗುರಿಯಾಗಿಸಿಕೊಂಡು ಬಡವರನ್ನು ಒಂದೇ ಸಮನಾಗಿ ನೋಡುವ ನಿಟ್ಟಿನಲ್ಲಿ ಈ ಆಸ್ಪತ್ರೆ ಸಾಕಷ್ಟು ಕೆಲಸ ಕಾರ್ಯಗಳನ್ನು ಮಾಡುತ್ತಾ ಬಂದಿದೆ. ಮುಂದಿನ ದಿನಗಳಲ್ಲೂ ಸಹ ಇದೇ ಕೆಲಸಗಳನ್ನು ಮುಂದುವರಿಸಿಕೊಂಡು ಹೋಗಲಿ ಎಂದು ಕರ್ನಾಟಕ ಸರ್ಕಾರದ ವೈದ್ಯಕೀಯ ಶಿಕ್ಷಣದ ನಿರ್ದೇಶಕರಾದ ಡಾಕ್ಟರ್ ಸುಜಾತಾ ರಾಥೋಡ್ ಅವರು ತಿಳಿಸಿದರು.
Towards society even after their MBBS courses. And last but not the least, today we are here to celebrate the Commitment of Shri Shailendra sir ಮತ್ತು ಅವ್ರ ಫ್ಯಾಮಿಲಿ ಅವ್ರದ್ದು. Well, here I want to bring about the connectivity between Minto and me, because I happen to be the daughter of the first director of Minto, Professor Lalia Nair, because Minto was upgraded as a regional institute in 1983 and my father was the first director. So ನಾನಲ್ಲಿ ಬಂದಮೇಲೆ ಮುಂಚಿನ ಹಿರಿಯರ ಎಲ್ಲ ಫೋಟೋಸ್ಗಳು ನಾವು ಕಲೆಕ್ಟ್ ಮಾಡಿ ಅಲ್ಲಿ, if you enter Minto, the minute you enter, the first hall has all the photographs from the first director. First Minto is a 127-year old institute ನಾವು. ಅಲ್ಲಿ 27 ವರ್ಷದಿಂದ ಕಮ್ಯುನಿಟಿ ಸರ್ವಿಸಸ್ ಅಂತೂ ತುಂಬ ಚೆನ್ನಾಗಿ ಮಾಡ್ತಾ ಇದ್ದೀವಿ.
ಸಾರದೇವ್ ಕಣ್ಣಿನ ಆಸ್ಪತ್ರೆಯ ಬಗ್ಗೆ ಹಾಗೂ ಅಲ್ಲಿ ಸಲ್ಲಿಸುತ್ತಿರುವ ಸೇವೆಗಳ ಬಗ್ಗೆ, ಟ್ರಸ್ಟ್ ಮಾಡುತ್ತಿರುವ ಸಮಾಜಮುಖಿ ಕೆಲಸಗಳ ಬಗ್ಗೆ ಸಂಸ್ಥೆಯ ಫೌಂಡರ್ ಆದಂತಹ ಪಿ.ಡಿ. ಶೈಲೇಂದ್ರ ಅವರು ತಮ್ಮ ಅನಿಸಿಕೆಗಳನ್ನು ವ್ಯಕ್ತಪಡಿಸಿದರು.
ಅದಾದ ನಂತರ ನಾವು ಒಂದು ಜೊತೆ ಪರಿಕ್ರಮ ಹ್ಯುಮ್ಯಾನಿಟಿ ಫೌಂಡೇಶನ್ ಒಂದು ಪ್ರಸಿದ್ಧವಾದ ಒಂದು ಸಂಸ್ಥೆ ಜೊತೆ ನಾವು ಅದನ್ನು ಸೇರಿಕೊಂಡು ಇಲ್ಲಿ ಸುಮಾರು ಒಂದು 14 ವರ್ಷದಿಂದ ಬಡವರಿಗೆ, ಬಡ ಮಕ್ಕಳಿಗೆ ವಿದ್ಯೆಯನ್ನು ಕೊಡ್ತಾ ಇದ್ದೀವಿ. ಅದು ಎಲ್ಲ ಇಂಗ್ಲೀಷ್ ಮೀಡಿಯಮಲ್ಲಿ CBSE ಪೋರ್ಷನಲ್ಲಿ ಮಾಡ್ತಾ ಇದ್ದಾರೆ. ಅತ್ಯುತ್ತಮವಾಗಿರುವಂಥ ಒಂದು ವಿದ್ಯೆಯನ್ನು ಇಲ್ಲಿಂದ ಕೊಡಲಾಗಿದೆ. ಅದೇ ರೀತಿಯಲ್ಲಿ ಯೋಚನೆ ಮಾಡ್ತಾ ಇದ್ವಿ, ಇನ್ನೊಂದು ಸ್ವಲ್ಪ ಜಾಗ ಇತ್ತು ನಮ್ಮ ಸಂಸ್ಥೆಯಲ್ಲಿ. ಅಲ್ಲಿ ಒಂದು ಕಣ್ಣಾಸ್ಪತ್ರೆ ಮಾಡೋಣ ಅಂತ ಒಂದು ಮನಸ್ಸು ಬಂತು ನಮ್ಮ ತಾತ ಅವರ ಕಾರಣದಿಂದಲೇ ಇರ್ಬೋದು. ಅದಕ್ಕೆ ಒಂದು ಪ್ರಯತ್ನ ಬಿಟ್ಟು ಎಲ್ಲರೂ ಸೇರಿ ಈ ಸಂಸ್ಥೆಯನ್ನು ಮಾಡಿದ್ದೀವಿ. ಅವರು, ಡಾಕ್ಟರ್ ರಕ್ಷಣಾ ಅವರು ಎಲ್ಲ ಸೇರಿ ನಮಗೆ ಎನ್ಕರೇಜ್ ಮಾಡಿ ಎಲ್ಲ ಇದನ್ನು ಈ ಸಂಸ್ಥೆನ ಇವತ್ತು ಬಿಡುಗಡೆ ಮಾಡಿದ್ದೀವಿ. ಮುಖ್ಯವಾಗಿ ಇದರಲ್ಲಿ ನಾವು ಕ್ಯಾಂಪ್ ಅನ್ನೋ ಒಂದು ಫೆಸಿಲಿಟಿಯನ್ನು ಮಾಡಿದ್ದೀವಿ. ಸುಮಾರು ಒಂದು 30 ಜನಕ್ಕೆ ಬಂದು ಇಲ್ಲಿ ನಿಂತ್ಕೊಂಡು ಆ ಕಣ್ಣಿನ ದೃಷ್ಟಿಯನ್ನು ಸರಿಪಡಿಸ್ಕೊಂಡು ವಾಪಸ್ ಅವರು ಹಳ್ಳಿಗೆ ಹೋಗುವಂಥ ಒಂದು ಸಹಾಯದ ಒಂದು ಮಾಡಿದ್ದೀವಿ. ಒಂದು ಮಾಡೋಣ, ಮುಂದಕ್ಕೆ ಬರಬೇಕು ಅಂತೇಳಿ ನಾವೆಲ್ಲರೂ ಸಹಾಯನ ಕೇಳ್ಕೊತೀವಿ. ಅವರ ಆಶೀರ್ವಾದಗಳನ್ನು ಕೇಳ್ಕೊತೀವಿ. ಇವತ್ತೆಲ್ಲ ಕಣ್ಣು ಬಂದಿದ್ದಾರೆ. ಅವರ ಆಶೀರ್ವಾದಗಳೆಲ್ಲ ಇದೆ, ಜನಗಳ ಆಶೀರ್ವಾದ ಇದೆ, ದೇವರ ಆಶೀರ್ವಾದ ಇದೆ, ತಂದೆ ತಾಯಿಯ ಆಶೀರ್ವಾದ ಇದೆ. ಎಲ್ಲರ ಸಹಕಾರ ಇದೆ. ನಮ್ಮ ಸಂಸಾರ, ನಮ್ಮ ಹೆಂಡತಿ, ನಮ್ಮ ಮಗ, ನನ್ನ ಸೊಸೆ, ನನ್ನ ಮಗಳು ಎಲ್ಲರೂ ಸೇರಿ ಇದನ್ನ ಮಾಡಿದ್ದೀವಿ.